ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಿಮ್ಮ ಗಾರ್ಡನಲ್ಲಿ ದಾಸವಾಳ ಎಷ್ಟು ಕಲೆಕ್ಷನ್ ಇದೆ, ವಿಡಿಯೋ ಮಾಡಿ ಅಂತಲೂ ತುಂಬ ಕೇಳ್ತಾ ಇದ್ರಿ. ಹಾಗಾಗಿ ನಾನಿವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಗಾರ್ಡನಲ್ಲಿ ಎಷ್ಟು ಥರ ಕಲ್ಲರು ದಾಸವಾಳ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಂದರೆ ಕೆಲವೊಂದು ವಿಡಿಯೋ ಹೂವು ಆಗಿರೋವಂಥದ್ದನ್ನು ವಿಡಿಯೋ ಮಾಡಿದ್ದೀನಿ, ಹೂವು ಆಗದೇ ಇರೋವಂಥದ್ದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿಲ್ಲ. ಕೆಲವೊಂದು ದಾಸವಾಳ ಗಿಡಗಳು ಹೂವು ಆಗಿಲ್ಲ ಇನ್ನೂ. ನೋಡಿ, ಇದು ಅಂದರೆ ಕ್ರೀಮ್ ಕಲರು, ಅಂದರೆ ಮಧ್ಯದಲ್ಲಿ ರೆಡ್ ಇದೆ. ಇದನ್ನು ನಾನು ಕಟಿಂಗಿಂದನೇ ಬೆಳೆಸಿದ್ದು. ಇದು ನಮ್ಮ ಯಜಮಾನ್ರೂರಿಂದ ನಾನು ಕಟಿಂಗ್ ತಗೊಬಂದು ಕಟಿಂಗಿಂದ ಬೆಳೆಸಿದ್ದು. ಇದು ನೋಡಿ, ತುಂಬ ರೇರ್ ಕಲರು ಅದು. ಇದು ಅಂದರೆ ರೆಡ್ದು. ಈ ರೆಡ್ಡಲ್ಲಿ ನಾಟಿನಲ್ಲೂ ಇರುತ್ತೆ ಮತ್ತು ಹೈಬ್ರಿಡ್ಡು ಇರುತ್ತೆ. ಇದು ತುಂಬ ದೊಡ್ಡ ಸೈಜಲ್ಲಿ ಬರುತ್ತೆ ಈ ರೆಡ್ದು ದಾಸವಾಳ, ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಒಂಥರ ಕಲರು ನೋಡಿ, ಇದು ಅಷ್ಟೇ. ಅಂದರೆ ಈ ಪಿಂಕಲ್ಲಿ ತುಂಬಾ ವೆರೈಟಿ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು ಈ ವಿಡಿಯೋದಲ್ಲಿ. ಅಂದರೆ ಸುಮಾರು ಪಿಂಕೆ ಸುಮಾರು ಇದ್ದಾವೆ, ಅಂದರೆ ನೀವು ಅಬ್ಸರ್ವ್ ಮಾಡಿ, ಅದರಲ್ಲಿ ಡಾರ್ಕ್ ಪಿಂಕು, ಲೈಟ್ ಪಿಂಕು ಈ ಥರ ಎಲ್ಲ ಇದೆ ನೋಡಿ. ಇದು ಅಷ್ಟೇ ತುಂಬ ರೇರ್ ಕಲರು, ಡಬಲ್ ಪೆಟಲು, ತುಂಬ ಚೆನ್ನಾಗಿದೆ. ಅದಂತೂ ಕಲರ್ ನನಗೆ ಇಷ್ಟ ಆಯಿತು, ಹಂಗಾಗಿ ಅದು ತುಂಬ ಜೋಪಾನ ಮಾಡಿ ಉಳಿಸ್ಕೊಂಡಿದ್ದೀನಿ. ಅವಾಗೆ ತೋರಿಸಿದ್ದು ಅದು ಸಿಂಗಲ್ ಪೇಟಲು, ಮತ್ತು ಇದು ಅಷ್ಟೇ ಡಬಲ್ ಪೇಟಲು. ಇದು ಪಿಂಕು, ಅಂದರೆ ಚಿಕ್ಕ ಗಿಡದಲ್ಲೇ ಹೂ ಬಿಡುತ್ತೆ. ಡೈಲಿ ಒಂದೊಂದಂತೂ ಹೂ ಮಿಸ್ ಆಗೋದೇ ಇಲ್ಲ, ಡೈಲಿ ಹೂ ಸಿಗುತ್ತಾನೆ ಇರುತ್ತೆ. ಅದರಲ್ಲೂ ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂ ಬಿಟ್ಟಾಗ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ. ನೋಡಿ, ಇದಂತೂ ಆರೆಂಜ್ ಕಲರು, ಇದು ಅಷ್ಟೇ ಡಬಲ್ ಪೆಟಲು. ಅದರಲ್ಲಿ ನೋಡಿ ಎಷ್ಟೊಂದು ಮೊಗ್ಗುಗಳೆಲ್ಲ ತುಂಬಿದೆ. ಆದರೂ ಅದು ಚಿಕ್ಕ ಗಿಡನೇ, ಅಂದರೆ ನಾನು ಅದು ರೀಪಾಟ್ ಮಾಡಾದ್ಮೇಲೆ ಅದು ಚೇತರಿಸ್ಕೊಂಡು ಇಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಅದಿನ್ನೂ ದೊಡ್ಡ ಗಿಡ ಆಗಿಲ್ಲ, ಅಂದರೆ ತುಂಬ ದೊಡ್ಡ ಗಿಡ ಇತ್ತು, ನಾನು ಅದೆಲ್ಲ ಕಟ್ ಮಾಡಿ ರೀಪಾಟ್ ಮಾಡಿದ್ದು ನೋಡಿ. ಅಂದರೂ ಇವಾಗ ಎಷ್ಟು ಚೆನ್ನಾಗಿ ಅದು ಚಿಗುರು ಬಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ. ಇದು ಇನ್ನು ಯೆಲ್ಲೋ ಕಲರು, ಅಂದರೆ ಇದು ತುಂಬ ಹಳೆ ಗಿಡ, ಅಂದರೆ ಒಂದು 3 ವರ್ಷದ ಗಿಡ ಇದು. ಇದು ಅಷ್ಟೇ ನೋಡಿ, ಇದು ಡಬಲ್ ಕಲರೇ ನೋಡಿ. ಅದು ಎಲೆ ಎಲ್ಲ ಒಂಥರ ಕಲರ್ ಇದೆ, ಮತ್ತು ಮಧ್ಯದಲ್ಲಿ ಒಂಥರ ರೆಡ್ಡು, ಈ ಥರ ಎಲ್ಲ ತುಂಬ ಚೆನ್ನಾಗಿರುತ್ತೆ. ದಾಸವಾಳ ಕಲೆಕ್ಷನು ನನಗಂತೂ ತುಂಬಾ ಇಷ್ಟ. ಹಂಗಾಗಿ ನಾನು ನರ್ಸರಿಗೆ ಹೋದಾಗ ಹುಡುಕಿ ಹುಡುಕಿ ತೊಗೊಂಡು ಬರ್ತೀನಿ. ನನಗೆ ಯಾವ ಕಲರ್ ಇಷ್ಟ ಆಗುತ್ತೆ ನೋಡಿ, ಆ ಕಲರ್ನ ನೋಡ್ಕೊಂಡು ತೊಗೊಂಡು ಬರ್ತೀನಿ. ಅದರಲ್ಲೂ ದಾಸವಾಳ ಹೂವು ಅಂದರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ. ಗಾರ್ಡನ್ ಮಾಡೋರಿಗಂತೂ ದಾಸವಾಳ ಹೂವು ಅಂದರೆ ತುಂಬಾ ಇಷ್ಟ ಆಗಿರುತ್ತೆ. ನೋಡಿ, ಈ ಕಲರಲ್ಲಿ ನೋಡಿ, ಇದ್ರ ಒಂದು ಗಿಡದಲ್ಲೇ ಇವತ್ತು ಒಂದು ದಿನಕ್ಕೇ ಇಷ್ಟು ಹೂವೆಲ್ಲ ಸಿಕ್ಕಿದೆ. ಅಂದರೆ ಡೈಲಿ ಇಷ್ಟೊಂದು ಹೂವೆಲ್ಲ ಸಿಗ್ತಾನೆ ಇರುತ್ತೆ. ಇದು ಡಬಲ್ ಪೇಟಲ್, ಇದು ಅಷ್ಟೇ. ಅಂದರೆ ಇದು ನಾಟಿ, ಅಂದರೆ ಬೇಗ ಅದು ಉದುರೋಗ್ಬಿಡುತ್ತೆ ಆ ಥರ ಹೂವು. ನೋಡಿ, ನಾನು ಆವಾಗಲೇ ತೋರಿಸಿದ ಪಿಂಕ್ ಅದೇ ಬೇರೆ, ಇದೇ ಬೇರೆ. ಇನ್ನು ಇದೊಂಥರ ಕಲರು, ಅಂದರೆ ಅದು ಕಲರೆಲ್ಲ ನನಗೆ ವರ್ಣಿಸೋಕೆ ಬರೋದಿಲ್ಲ, ಅಂದರೆ ತೋರಿಸಿದ್ದೀನಿ ಅಷ್ಟೇ. ನೋಡಿ, ಇದು ಅಷ್ಟೇ, ಇದೇ ಒಂಥರ ಕಲರು. ನಾನು ಆವಾಗಲೇ ಹೇಳ್ದಂಗೆ ಪಿಂಕಲ್ಲಿ 4-5 ಥರ ವೆರೈಟಿ ಇದೆ. ಇದು ಅಷ್ಟೇ ಡಬಲ್ ಪೇಟಲು, ಪಿಂಕು ಮತ್ತು ವೈಟು ಮಿಕ್ಸ್ ಇರೋವಂಥದ್ದು ಇದು ಡಬಲ್ ಪೇಟಲು. ಈ ಪಿಂಕಲ್ಲೇ ತುಂಬ ಡಾರ್ಕ್ ಇದೆ ಈ ಪಿಂಕು, ನೀವು ಅಬ್ಸರ್ವ್ ಮಾಡಿ ವಿಡಿಯೋದಲ್ಲಿ. ಇನ್ನು ಇದು ಅಷ್ಟೇನೆ ತುಂಬ ರೇರ್ ಕಲರು ನೋಡಿ, ಇದು ಒಂಥರ ವೈಟು ಮತ್ತು ರೆಡ್ಡು ಮಧ್ಯದಲ್ಲಿ ಇರೋವಂಥದ್ದು. ಇವು ಅಷ್ಟೇನೆ. ಇನ್ನು ಇದನ್ನು ನಾಟಿನೇ, ಅಂದರೆ ಡಬಲ್ ಪೇಟಲು, ಒಂದೊಂದು ಬೊಗಸೆ ಅಷ್ಟಾಗ್ಲ ಹೂ ಬಿಡುತ್ತಲ್ಲ ಅದು ಇದು.
ನನಗೆ ಡೈಲಿ ಪೂಜೆಗಂತೂ ದಾಸವಾಳವಂತೂ ತುಂಬಾ ಸಿಗುತ್ತೆ. ಹಂಗಾಗಿ ನಾನು ಸೇವಂತಿಗೆ ಹೂವೆಲ್ಲ ಹಾರ್ವೆಸ್ಟ್ ಮಾಡೋದಿಲ್ಲ. ಡೈಲಿ ಅಂತೂ ಒಂದೊಂದು ಗಿಡದಲ್ಲಿ 3-4 ಹೂವು ಈ ಥರ ಎಲ್ಲ ಇರುತ್ತೆ ನೋಡಿ. ಇನ್ನು ಈ ಗಿಡದಲ್ಲಿ ನೋಡಿ, ಇದು ಪಿಂಕು. ಅಂದರೆ ಈ ವಿಡಿಯೋದಲ್ಲಿ ಸುಮಾರು ಪಿಂಕ್ ಇದ್ದಾವೆ. ಅಂದರೆ ನೀವು ಅಬ್ಸರ್ವ್ ಮಾಡಿ, ಅದು ಒಂದೊಂದು ಪಿಂಕಲ್ಲೂ ಒಂದೊಂದು ಥರ ವೆರೈಟಿ ಇದೆ. ಹಾಗಾಗಿ ಅಂದರೆ ಬೇರೆ ಬೇರೆ ಥರ ಇರುತ್ತೆ. ಇದರಲ್ಲೂ ಅಷ್ಟೇ ಒಂದೊಂದು ಸರಿ ಹೂ ಬಿಟ್ಟರೆ 4, 5 ಈ ಥರ ಎಲ್ಲ ಹೂ ಬಿಡುತ್ತೆ ನೋಡಿ. ಅಲ್ಲಿ ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ ಅಂತ. ಇನ್ನು ಇದು ಅಷ್ಟೇ, ಇದು ಒಂಥರ ತುಂಬ ರೇರ್ ಕಲರು ಇವೆಲ್ಲವೂ. ಇನ್ನು ಇದು ನಾಟಿ ದಾಸವಾಳ, ಅಂದರೆ ಸಿಂಗಲ್ ಪೆಟಲು ನೋಡಿ, ಅದು ಎಲೆನೇ ಬೇರೆ ಇರುತ್ತೆ, ಎಲೆನೇ ಒಂಥರ ಇರುತ್ತೆ. ಈ ಸಿಂಗಲ್ ಪೆಟಲಲ್ಲೇ ಇನ್ನೂ ಒಂಥರ ಬರುತ್ತೆ, ಅದು ಎಲೆ ಚೇಂಜ್ ಇರುತ್ತೆ, ಹೂವು ಒಂದೇ ಕಲ್ಲರು, ಅಂದರೆ ಎಲೆ ಮಾತ್ರ ಚೇಂಜ್ ಇರುತ್ತೆ. ಇದು ಅಷ್ಟೇ ನೋಡಿ, ಡಬಲ್ ಕಲರು, ಅಂದರೆ ಪಿಂಕು ವೈಟು ಮಿಕ್ಸ್ ಇರುತ್ತಲ್ಲ ಆ ಥರ ಡಬಲ್ ಕಲರ್ ಇದು. ಈ ಥರ ಗಿಡ ಎರಡಿದೆ, ಅದು ಇನ್ನೊಂದು ಹೂ ಬಿಟ್ಟಿಲ್ಲ, ನಾನು ಹಂಗಾಗಿ ಅದನ್ನು ತೋರಿಸಿಲ್ಲ ನೋಡಿ. ಇದೇ ಒಂಥರ ಎಲೆ ಚೇಂಜ್ ಇದೆ ನೋಡಿ, ಇದು ಸಿಂಗಲ್ ಪೆಟಲೆ ರೆಡ್ ಕಲರು, ಅಂದರೆ ಎಲೆ ಮಾತ್ರ ಚೇಂಜ್ ಇದೆ. ಆವಾಗಲೇ ತೋರಿಸಿದ್ನಲ್ಲ, ಅದ್ರ ಎಲೆನೇ ಚೇಂಜು, ಇದ್ರ ಎಲೆನೇ ಚೇಂಜು ನೋಡಿ. ಇನ್ನು ಇದು ಯೆಲ್ಲೋ ಕಲರು, ಮಧ್ಯದಲ್ಲಿ ವೈಟು. ಇನ್ನು ಈ ಕಲರು ನಾನು ಸ್ಟಾರ್ಟಿಂಗಲ್ಲೇ ಹಾಕಿದ್ದೀನಿ ನೋಡಿ. ಇದು ಯೆಲ್ಲೋ ಕಲರು, ಅಂದರೆ ಮಧ್ಯದಲ್ಲಿ ರೆಡ್ ಇದೆ, ಅಂದರೆ ತುಂಬ ಚೆನ್ನಾಗಿ ಹೂವೆಲ್ಲನೂ ಬಿಡುತ್ತೆ ಇದು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.